Hi hello, welcome back to Shree Arya YouTube channel. ಸಮಸ್ತ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ನೋಡಿ, ನಮ್ಮನೇಲಿ ಇರ್ತಕ್ಕಂತಹ ಪ್ಲ್ಯಾಂಟ್ಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಹೋಮ್ ಮೇಡ್ ಪ್ಲ್ಯಾಂಟು ಇದು. ಅಲೋವೆರಾ, ಇದು ದೊಡ್ಡಪತ್ರೆ. ದೊಡ್ಡಪತ್ರೆ ಪ್ಲಸ್ ಅಲೋವೆರಾ ಒಂದರಲ್ಲೇ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಇದು ವಾಸ್ತುನು ಅಂತಲೂ ಹೇಳ್ತಾರೆ ಅಲೋವೆರಾನ. ಸೊ ನಮ್ಮ ಬಾಗಿಲಿನ ಲೆಫ್ಟ್ ಸೈಡಿಗೆ ಇಟ್ಕೋಬೇಕು ಅಂತ ಹೇಳ್ತಾರೆ. ಸೊ ಇದು ಕೂಡ ಶೋ ಗಿಡ ನೋಡಿ, ಇದು ಕೂಡ ಪ್ಲ್ಯಾಂಟು ತುಂಬ ಚೆನ್ನಾಗಿದೆ. ವೈಟ್ ಕಲರು ಹೂ ಬಿಡುತ್ತೆ. ಪ್ಲಸ್ ಇದು ದಾಸವಾಳ ಅದ್ರ ಪಕ್ಕ ಇರೋದು. ಇದರಲ್ಲಿ ಒಂದು ದಾಳಿಂಬೆ ಗಿಡನೂ ಕೂಡ ಬಂದಿದೆ. ಇದು ವೈಟ್ ಅಲ್ಲ, ವೈಟ್ ಅಲ್ಲ, ಸಾರಿ, ಇದು ರೆಡ್ ಕಲರು ದಾಸವಾಳ ಬಿಡುತ್ತೆ. ಪ್ಲಸ್ ಅದರಲ್ಲಿ ಮನಿ ಪ್ಲ್ಯಾಂಟ್ ಇದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಸೊ ಇದು ನಮ್ಮ ಮನೆಯ ಹತ್ರ ಅಕ್ಕಪಕ್ಕ ಇರ್ತಕ್ಕಂತಹ ಪ್ಲ್ಯಾಂಟ್ಗಳಿವು ನೋಡಿ, ತುಂಬ ಚೆನ್ನಾಗಿದೆ. ಇದು ಮನಿ ಪ್ಲ್ಯಾಂಟು ಚೆನ್ನಾಗಿ ಬಂದಿದೆ. ನಮ್ಮ ಮನೆ ಪಕ್ಕದಲ್ಲಿ ಇರ್ತಕ್ಕಂತಹ ಪ್ಲ್ಯಾಂಟ್ಗಳಿವು ತುಂಬ ಚೆನ್ನಾಗಿದೆ. ಇದು ಮನಿ ಪ್ಲ್ಯಾಂಟ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಫುಲ್ಲು ಕೆಳಗಡೆಯಿಂದ ಇದು ದಾಸವಾಳ ಮತ್ತು ಮನಿ ಪ್ಲ್ಯಾಂಟ್ ಒಂದರಲ್ಲೇ ಇದೆ. ಇದು ತುಂಬ ಚೆನ್ನಾಗಿದೆ ನೋಡಿ. ಸೊ ಇದು ಕೂಡ ಇದರಲ್ಲಿ ಒಂಥರ ಪಿಂಕ್ ಕಲರ್, ಕೆಂಪು ಅಲ್ಲ ರೆಡ್ ಅಲ್ಲ, ಪಿಂಕ್ ಕಲರ್ ಹೂ ಬಿಡುತ್ತೆ. ಇದು ಚೆನ್ನಾಗಿದೆ ಹೂವು. ಇದು ಕಿತ್ತು ಏನು ಹೂವು ದೇವರಿಗೆಲ್ಲ ಇಡೋದಕ್ಕಾಗಲ್ಲ, ಸುಮ್ಮನೆ ಹಾಗೆ ಶೋಗಿರದೆ. ಇದು ನೋಡಿ ತುಳಸಿ ಪ್ಲಸ್ ಇದು ನೇರಳೆ ಹಣ್ಣಿಂದು ಗಿಡ ಇದು. ಮತ್ತು ಅಲ್ಲೊಂದಿದೆ ನೋಡಿ ಪ್ಲ್ಯಾಂಟು, ಅದು ಚೆನ್ನಾಗಿದೆ. ಅದು ನೋಡೋದಕ್ಕೆ ಆರ್ಟಿಫಿಷಿಯಲ್ ಥರ ಇದೆ, ಬಟ್ ಅದು ರಿಯಲ್ ಪ್ಲ್ಯಾಂಟು, ತುಂಬ ಚೆನ್ನಾಗಿದೆ ನೋಡಿ. ಅದನ್ನು ಚೆನ್ನಾಗಿದೆ. ಅದು ಮುಟ್ಟು ನೋಡಿದ್ರೇ ಗೊತ್ತಾಗೋದು ರಿಯಲ್ ಪ್ಲ್ಯಾಂಟ್ ಅಂತ, ಇಲ್ಲಾಂದರೆ ಆರ್ಟಿಫಿಷಿಯಲ್ ಥರ ಇದೆ. ಸೊ ಇದು ತುಳಸಿ, ಎಲ್ಲರ ಮನೇಲೂ ಕಾಮನ್ನಾಗಿ ಇದ್ದೇ ಇರುತ್ತೆ ಅಲ್ವಾ ತುಳಸಿ. ಸೊ ಇದು ತುಳಸಿ, ಇದು ಅಷ್ಟೇ. ಇದು ಸ್ಟೆಪ್ಸ್ ಹತ್ರ ಇದೆ, ಇದು ತುಂಬ ಚೆನ್ನಾಗಿದೆ. ಇದು ನೋಡೋದಕ್ಕೆ ಯಾವ ಥರ ಇದೆ ಅಂತ ಹೇಳಿದ್ರೆ, ಮಂಗಳೂರು ಕಡೆ ಸೈಡೆಲ್ಲ ಪಲಾವ್ಗೆ ಯೂಸ್ ಮಾಡ್ತಾರೆ ಅದನ್ನು, ಎಲೆನ. ಸೊ ಆ ಥರ ಇದೆ ಇದು, ಪಲಾವ್ ಎಲೆ ಥರ. ಬಟ್ ಇದು ಪಲಾವ್ ಎಲೆ ಎಲ್ಲ ಶೋ ಪೀಸ್, ಇದು ತುಂಬ ಚೆನ್ನಾಗಿದೆ. ಸೊ ಇದರಲ್ಲೂ ನೋಡಿ, ಇದು ಕೂಡ ದಾಸವಾಳ. ಇಲ್ಲೊಂದು 3 ಕಲರ್ ದಾಸವಾಳ ಇದೆ. ಇದು ತುಂಬ ಚೆನ್ನಾಗಿದೆ ದಾಸವಾಳ. ಪಿಂಕು ಮತ್ತು ಗಣೇಶ ಕಲರ್ ಬರುತ್ತಲ್ಲ, ಡಾರ್ಕ್ ಪಿಂಕ್, ಆ ಥರ ಪಿಂಕು ಮತ್ತು ರೆಡ್ಡು ತುಂಬ ಚೆನ್ನಾಗಿದೆ. ಈ ಪ್ಲ್ಯಾಂಟ್ಗಳು ಕೂಡ ತುಂಬ ಚೆನ್ನಾಗಿದೆ ನೋಡಿ. 1 2 3 ಇದೆ. ಇಲ್ಲೂ ಕೂಡ ಅಲೋವೆರಾ ಇದೆ, ತುಂಬ ಚೆನ್ನಾಗಿದೆ. ಡಿಯರ್ ಫ್ರೆಂಡ್ಸ್, ನನಗೆ 210 ಸಬ್ಸ್ಕ್ರೈಬ್ ಆಗಿದ್ದೀರಾ, thank you so much ಎಲ್ರಿಗೂ ಕೂಡ. ಯಾರ್ಯಾರು ನನ್ನ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಲೈಕ್ ಮಾಡ್ತಾಯಿದ್ದೀರಾ, ನೋಡ್ತಾ ಇದ್ದೀರಾ, thank you for the watching, thank you. ಯಾರೆಲ್ಲ ನನಗೆ 110 ಮೆಂಬರ್ಸ್ ಇದ್ದೀರಾ ಅವರೆಲ್ಲರಿಗೂ ಕೂಡ thank you so much. ಹೀಗೆ ನನ್ನ ಚಾನಲನ್ನು ಬೆಳೆಸಿ ಅಂತ ಕೇಳ್ಕೊತೀನಿ friends. Thank you, thank you for the watching. So ನೋಡಿ, ಇದು ವಿಡಿಯೋ ಮಾಡೋದಕ್ಕಾಗ್ತಿಲ್ಲ, ಪಾಪಕ್ಕೆ ಸ್ವಲ್ಪ ಹುಷಾರು.